ಮಹಾಕಾಳಿಕಾ ದೇವಿಯ ವರ ಪ್ರಸಾದವನ್ನು ಪಡೆದು, ಬೇತಾಳನ ಸಹಾಯವನ್ನು ಪಡೆದು ಆ ವಿಕ್ರಮರಾಜ ಉಜ್ಜಯಿನಿಪುರದ ರತ್ನ ಸಿಂಹಾಸನದ ಮೇಲೆ ಕುಳಿತು ವಿಕ್ರಮರಾಜ ರಾಜ್ಯ ಭಾರವನ್ನು ಮಾಡುತ್ತಿದ್ದಾನಂತೆ. ಆ ಉಜ್ಜಯಿನಿಪುರಕ್ಕೆ ಹತ್ತು ಯೋಜನದಲ್ಲಿ ಒಂದು ವಿದರ್ಭ ದೇಶ. ಆ ವಿದರ್ಭ ದೇಶದ ಅರಸು ದೇವದತ್ತ ಎಂಬ ಬ್ರಾಹ್ಮಣನಂತೆ. ಆತ ಕುಲದಲ್ಲಿ ಬ್ರಾಹ್ಮಣನಾದರೂ ಆ ವಿದರ್ಭ ದೇಶಕ್ಕೆ ಅರಸನಾಗಿದ್ದಾನಂತೆ. ಆ ದೇವದತ್ತ ಬ್ರಾಹ್ಮಣ ವಿದರ್ಭ ದೇಶಕ್ಕೆ ಅರಸನಾಗಿದ್ದಾನೆ ದೇವದತ್ತ ಬ್ರಾಹ್ಮಣ. ಹೀಗೆ ಯಾರೋ ಪುಣ್ಯಾತ್ಮರ ಮನೆಯಲ್ಲಿ ಆ ಭಗವಂತನ ನಾಮ ಸ್ಮರಣೆಯನ್ನು ಮಾಡಿಸಿದರಂತೆ. ಈತನಿಗೆ ಊಟವನ್ನ ಮಾಡಲು ಬರ ಹೇಳಿದ್ದಾರಂತೆ. ಈ ದೇವದತ್ತ ಬ್ರಾಹ್ಮಣ ಊಟವನ್ನ ಮಾಡಲು ಹೋಗಿ ಸಂತೋಷದಿಂದ ಊಟವನ್ನ ಮಾಡಿ ಎಲ್ಲರೂ ಭಗವಂತನ ಸ್ಮರಣೆಯನ್ನ ಕೇಳುತ್ತಿರುವಾಗ ಆ ದೇವದತ್ತ ಎಂಬ ಬ್ರಾಹ್ಮಣ ಸ್ವಾಮಿಯ ವಿಗ್ರಹದ ಕಡೆ ಕಾಲು ಚಾಚಿ ಮಲಗಿದ್ದಾನಂತೆ. ಪ್ರಾತಃ ಕಾಲದವರೆಗೂ ಭಗವಂತನ ಸ್ಮರಣೆ ಮುಂದುವರೆದಿದೆ. ಪ್ರಾತಃ ಕಾಲವಾಯಿತು, ಭಗವಂತನ ಸ್ಮರಣೆ ಮುಗಿದು ಹೋಯಿತು. ಈ ದೇವದತ್ತ ಎಂಬ ಬ್ರಾಹ್ಮಣ ಪ್ರಸಾದವನ್ನ ಸ್ವೀಕರಿಸಿ ಪ್ರಾತಃ ಕಾಲ ತನ್ನ ಮನೆಗೆ ಬಂದಿದ್ದಾನಂತೆ. ಪ್ರಾತಃ ಕಾಲ ತನ್ನ ಮನೆಗೆ ಬಂದಿದ್ದಾನೆ ಆ ದೇವದತ್ತ ಬ್ರಾಹ್ಮಣ. ಹೀಗೆ ದಿನಗಳು ಉರುಳುತ್ತಾ ಹೋದವು. ಆ ದೇವದತ್ತ ಬ್ರಾಹ್ಮಣನಿಗೆ ಬಡತನ ಕಾಡುತ್ತಿದೆ. ಎಲ್ಲಿ ನಿಂತರೂ ಎಲ್ಲಿ ಕುಂತರೂ ಮನಸ್ಸಿಗೆ ನೆಮ್ಮದಿಯೇ ಇಲ್ಲದಂತಾಗಿದೆ. ಹೀಗೆ ಒಂದು ದಿನ ಆ ನಿದ್ರಾ ಪರವಶನಾಗಿರಬೇಕಾದ್ರೆ ದೇವದತ್ತ ಬ್ರಾಹ್ಮಣ ಕನಸಿನಲ್ಲಿ ಓರ್ವ ಯತೇಶ್ವರ ಬಂದು ಕನಸಿನಲ್ಲಿ ಹೇಳಿದಂತೆ ಭಾಸವಾಯಿತು. ದೇವದತ್ತ ಬ್ರಾಹ್ಮಣ, ಎಲ್ಲರೂ ನನ್ನ ಸ್ಮರಣೆಯನ್ನ ಕೇಳುತ್ತಿರುವಾಗ ನೀನು ನನ್ನ ವಿಗ್ರಹದ ಕಡೆ ಕಾಲು ಚಾಚಿ ಮಲಗಿದ ಕಾರಣ ಹನ್ನೊಂದು ವರ್ಷಗಳ ಕಾಲ ನಿನ್ನ ಕನ್ಯಾ ರಾಶಿಯನ್ನ ಸೇರಿದ್ದೇನೆ ಎಂದು ಹೇಳಿದಂತೆ ಭಾಸವಾಗಿದೆ. ದೇವದತ್ತ ಬ್ರಾಹ್ಮಣ ಗಾಢ ನಿದ್ರೆಯಲ್ಲಿ ಮಲಗಿದಂತ ದೇವದತ್ತ ಬ್ರಾಹ್ಮಣ ತಟ್ಟನೆ ಎದ್ದು ನಿಂತ. ತಟ್ಟನೆ ಎದ್ದು ನಿಂತು, ಇದೇನಿದು? ಯಾರೋ ಓರ್ವ ಯತೇಶ್ವರನು ಬಂದು ನನ್ನ ಕೆನ್ನೆಗೆ ಹೊಡೆದಂತಾಯ್ತಲ್ಲ. ಓ ಹೌದು, ಆ ದಿನ ಎಲ್ಲರೂ ಭಗವಂತನ ಸ್ಮರಣೆಯನ್ನ ಕೇಳುತ್ತಿರುವಾಗ ನಾನು ಸ್ವಾಮಿಯ ಕಡೆ ಕಾಲನ್ನು ಚಾಚಿ ಮಲಗಿದ್ದೆನು. ಹೌದು ಭಗವಂತ, ಗೊತ್ತಿಲ್ಲದಂತೆ ಮಾಡಿದ ಅಪರಾಧಕ್ಕೆ ಶಿಕ್ಷೆಯೇ ತಂದೆ. ಭಗವಂತ, ನನಗರುವಾಗಲಿಲ್ಲ, ಮನ್ನಿಸು, ನನಗೆ ಅರಿವಾಗಲಿಲ್ಲ. ನಿನ್ನ ಕಡೆ ಪಾದಗಳನ್ನು ಚಾಚಿ ಮಲಗಿದ್ದೆನು. ಹೌದು ಭಗವಂತ, ಮನ್ನಿಸು ನನ್ನೊಡೆಯ, ನನ್ನ ಅಪರಾಧಗಳನ್ನ ಮನ್ನಿಸು ತಂದೆ ಎಂಬುದಾಗಿ ದೇವದತ್ತ ಬ್ರಾಹ್ಮಣ ಸದಾ ಭಗವಂತನ ಸ್ಮರಣೆಯಲ್ಲಿ ನಿರತನಾಗಿದ್ದಾನಂತೆ.